2007ರಲ್ಲಿ Vrl ಅಲ್ಲಿ ಇದ್ದೆ.
Vrl ಹೋಗಿ ಬಂದಿದ್ದೀರಾ?
ಹಾಂ, Vrl ಮಾಡಿದ್ದೇನೆ. ಹಿಮಾಚಲ್, ಡೆಲ್ಲಿ ಲೈನ್ ಮಾಡಿದ್ದೆ. ಸರ್ವಿಸ್ ಮಾಡಿದ ನಂತರ 2 ದಿವಸ ಓಪನ್ ಬಿಡ್ತೇವೆ ಬಿಸಿಲಿಗೆ. ಅದು ನಂತರನೇ ಲೋಡ್ ಮಾಡ್ತಾರೆ ಫ್ಯಾಕ್ಟ್ರಿ ಅವರು.
ಓಕೆ, 2 ದಿನ ನಂತರನೇ ಲೋಡ್ ಮಾಡೋದು, ತಕ್ಷಣ ಲೋಡ್ ಮಾಡಲಿಕ್ಕಿಲ್ಲ.
ಇಲ್ಲ, ಲ್ಯಾಬಲ್ಲಿ ರಿಪೋರ್ಟ್ ಬರಲ್ಲ. ಅದು ಡಿಸ್ಟೆನ್ಸ್ ಉಂಟಲ್ಲ, ಈಗ ಮಂಗಳೂರಿಂದ ನಮಗೆ ಕೋಲ್ಕತ್ತಾ 2300 ಲೆಕ್ಕ ಆಗ್ತದೆ ಒಂದು ಸೈಡ್.
ಒಂದು ಸೈಡು
ಮತ್ತೆ ನಾವು ಒಬ್ಬರೇ ಡ್ರೈವರ್, ನಮಗೆ ಕಂಡಕ್ಟರ್ ಇಲ್ಲ ಅಂದ್ರೆ ನಾವು ಹಿಡ್ಕೊಳ್ಬೋದು, ನಾವು ಹಿಡ್ಕೊಳ್ಳಲ್ಲ. ಮತ್ತೆ ಹೋಗ್ಬೇಕಲ್ಲ, ಮತ್ತೆ ನಾವು ನೈಟ್ ಗಾಡಿ ಓಡಿಸೋದಿಲ್ಲ, ರಾತ್ರಿ 10 ಗಂಟೆ ಲಾಸ್ಟು. ಬೆಳಿಗ್ಗೆ ಟೈಮಿಂಗ್ಸ್ ಅಂತ ಹೇಳಿದ್ರೆ ನಾವೇ ಮಾಡ್ಕೊಂಡು.
ನಿಮಗೆ ಟೈಮಿಂಗ್ಸ್ ಇದೆ. ಇದಕ್ಕೆ SS ಟ್ಯಾಂಕೇ ಬೇಕಲ್ವಾ?
ಹಾಂ, SS tank ಬೇಕಂದ್ರೆ ರಿಟರ್ನ್ ಲೋಡ್ ಮಾಡ್ತೇವಲ್ಲ, ಹಾಗಾಗಿ.
MS tank ನಡೆಯೋದಕ್ಕಿಲ್ಲ ಅಲ್ವಾ?
MS ಅಲ್ಲಿ ನಿಮಗೆ ರಿಟರ್ನ್ ಲೋಡ್ ಕೊಡಲ್ಲ.
MS ಅಲ್ಲಿ MTನೇ ಬರಬೇಕು.
ಹೋಗೋದೇ ಬೇರೆ ರಾಜ್ಯಕ್ಕಲ್ಲ.
ಹೌದು.
ನಮ್ಮ ಕರ್ನಾಟಕದವರು ಇದ್ರು, ಈಗ ಸ್ವಲ್ಪ ಕಡಿಮೆ ಇದ್ದಾರೆ. ಅವರು ಪಂಜಾಬೀಸ್ ಇದ್ದಾರೆ.
ಹಾಗೆ ಸರ್, ಏನಕ್ಕೋಸ್ಕರ ಅವರು ನಿಮ್ಮ ಕಂಪನಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ?
ಅವ್ರಿಗೆ ಕೇಳಿದ್ರೆ ಅವ್ರು ಎಂತ ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಅದರಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾ ಹಿಂದಿಯಲ್ಲಿ? ಹಿಂದಿಯಲ್ಲಿ ಹೇಳ್ತೇನೆ. ಹಮಾರ ಉದರ್ ಇದರ್ ಕಾ ಇತ್ನಾ ಅಚ್ಚಾ ನಹೀ.
ನಮಸ್ಕಾರ ಸ್ನೇಹಿತರೆ, welcome back to the another video. ನಾನಿವತ್ತು ತುಂಬಾ ಸ್ಪೆಷಲ್ ಆದಂಥ ಒಂದು ಟ್ಯಾಂಕರ್ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಜೊತೆ ತುಂಬಾ ಎಕ್ಸ್ಪೀರಿಯನ್ಸ್ ಆದಂಥ ಒಂದು ಡ್ರೈವರ್ ಸಹ ನನ್ನ ಜೊತೆ ಇದ್ದಾರೆ. ಬನ್ನಿ, ಅವರಿಂದ ಸಂಪೂರ್ಣ ಮಾಹಿತಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಸುನಿಲ್ ಸರ್ ಇದ್ದಾರೆ. Welcome sir. Sir, ಎಲ್ಲಿ ಸರ್ ನಿಮ್ಮೂರು?
ನಮ್ದೂರು ಯಲ್ಲಾಪುರ.
ಯಲ್ಲಾಪುರ. ಸರ್, ಗಾಡಿ ಸರ್ ಎಲ್ಲಿಂದು?
ಗಾಡಿ ಉಡುಪಿ.
ಉಡುಪಿ. ಸರ್, ದೂರ ಅನ್ಸಲ್ವಾ ಯಲ್ಲಾಪುರದಿಂದ ಉಡುಪಿ ಹೋಗಲಿಕ್ಕೆ, ಹೋಗಿ ಬರಲಿಕ್ಕೆ?
ಇಲ್ಲ, ಆಲ್ ಓವರ್ ಇಂಡಿಯಾ ಅಲ್ಲ, ಹಾಗಾಗಿ ಕ್ಲಿಕ್ ಹೋಗಿ ಎಲ್ಲಿಯಾದ್ರೂ ನಡೀತದೆ. ಆದರೆ ನಮಗೆ ಬೆಟರ್ ದನ್ ಬೆಟರ್ ಇದು ನಮ್ಮ ಕೋಸ್ಟಲ್ ಏರಿಯಾ ಮಂಗಳೂರು, ಉಡುಪಿ ಎಲ್ಲ ಒಳ್ಳೇದೇ ನಮಗೆ. ಮುಂಚೆಯಿಂದನೂ ಅಲ್ಲಿಂದಲೇ ಸರ್ವಿಸ್ ಮಾಡೋದು.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಫೀಲ್ಡಿಗೆ ಬಂದು?
ಈ ಫೀಲ್ಡಿಗೆ ಬಂದು 2008ರಿಂದ.
2008ರಿಂದ.
8ರಿಂದ ಟೋಟಲ್ 2004ರಿಂದ ಡ್ರೈವಿಂಗ್ ಫೀಲ್ಡು, ಈಗ 20 ವರ್ಷ.
20 ವರ್ಷ.
ಹಾಂ, ಹೌದು.
ಸರ್, ಇದು ಏನಕ್ಕೆ ಯೂಸ್ ಆಗುತ್ತೆ ಈ ಥರ ಗಾಡಿ?
ಇದು ಫಿಶ್ ಆಯಿಲ್ ಲೋಡ್ ಮಾಡ್ತೇವೆ ನಾವು ಇಲ್ಲಿಂದ, ಮಂಗಳೂರಿಂದ.
ಓ, ಇದು ಫಿಶ್ ಮಿಲ್ಲಿಂದ ಲೋಡ್ ಆಗೋದು.
ಫಿಶ್ ಮಿಲ್ಲಿಂದ ಲೋಡ್ ಆಗ್ತದೆ.
ಓಕೆ, ಏನಕ್ಕೆ ಹೋಗುತ್ತೆ ಸರ್ ಇದು?
ಹೌದು. ಇದು ಆಲ್ಮೋಸ್ಟ್ ನಮಗೆ ಎನಿಮಲ್ ಫುಡ್ಸಿಗೆ ಹೋಗ್ತದೆ, ಮತ್ತು ಎಕ್ಸ್ಪೋರ್ಟ್ ಆಗ್ತದೆ.
ಅಂದರೆ ಪೆಟ್ ಫುಡ್ಸ್ ಎಲ್ಲ ಬರುತ್ತಲ್ವಾ?
ಪೆಟ್ ಫುಡ್ಸು, ಇದು ನಿಮ್ಮದು ಚಿಕನ್ ಕೋಳಿ ಎಲ್ಲ ಇರ್ತದೆ, ಅದಕ್ಕೆ ಮತ್ತೆ ದನ, ಜರ್ಸಿ ಆಕಳ ಎಲ್ಲ ಇರ್ತದೆ, ಅಲ್ಲೆಲ್ಲ ಫೀಡ್ ರೆಡಿ ಆಗ್ತದೆ.
ಹೌದು. ಓಕೆ ಸರ್, ಎಲ್ಲೆಲ್ಲಿ ಲೋಡ್ ಆಗುತ್ತೆ
ಹಾಂ, ಎವರೇಜ್ ಆಗಿ ನಮಗೆ ಇಲ್ಲಿ ಕುಂದಾಪುರದಲ್ಲಿ ಕೋಟ ಅಂತೇಳಿದೆ, ಅದು ಬಿಟ್ಟರೆ ಉಡುಪಿಯಲ್ಲಿ ಇದೆ, ಬಿಟ್ಟರೆ ಮಂಗಳೂರು ಉಳ್ಳಾಲ.
ಜಾಸ್ತಿ? ಓಕೆ, ಮೂರೇ ಕಡೆನಾ?
ಹಾಂ, ಮೂರೇ ಕಡೆ. ಇಲ್ಲಿ ಈ ಸೈಡ್ ಬಂದರೆ ಕೋಸ್ಟಲಲ್ಲಿ, ಬಿಟ್ಟರೆ ಆ ಕಡೆ ಕನ್ಯಾಕುಮಾರಿಯಿಂದ ಮಾಡ್ತೇವೆ.
ಕೋಸ್ಟಲಲ್ಲಿ, ತಮಿಳ್ನಾಡಿಂದ,
ಹಾಂ, ತಮಿಳ್ನಾಡಿಂದ, ಇಲ್ಲ ಈ ಕಡೆ ರತ್ನಗಿರಿಯಿಂದ.
ಮಹಾರಾಷ್ಟ್ರ, ಮತ್ತು ಬೇರೆ ಎಲ್ಲೂ ಲೋಡ್ ಆಗಲ್ಲ?
ಹಾಂ, ಮಹಾರಾಷ್ಟ್ರ ರತ್ನಗಿರಿ. ಬೇರೆ ಇಲ್ಲ, ಫಿಶಲ್ಲಿ ಬೇರೆ ಲೋಡ್ ಆಗಲ್ಲ. ಮತ್ತೆ ಆ ಕಡೆಯಿಂದ ಅನ್ಲೋಡ್ ಮಾಡಿ ಬರುವಾಗ ಕಲ್ಕತ್ತಾ ಎಲ್ಲ ಹೋಗ್ತೇವಲ್ಲ, ಅಲ್ಲಿಂದ ಮತ್ತೆ ಬೇರೆ ಆಯಿಲ್ ತರ್ತೇವೆ.
ಒಂದು ಸೈಡ್ ಎಂಪ್ಟಿ,
ಇಲ್ಲ, ರಿಟರ್ನ್ ಲೋಡ್ ಇದೆ.
ಅಲ್ಲಿಂದ ಮತ್ತೆ ಬೇರೆ ಆಯಿಲು.
ಹಾಂ, ಬೇರೆ ಆಯಿಲ್ ಇದೆ.
ಹಾಗೆ ತುಂಬೋದಾ ಸರ್?
ಹಾಂ, ತುಂಬೋದು ಅಂತ ಹೇಳಿದ್ರೆ ನಮ್ದು ಇದು ಸ್ಟೀಲ್ ಟ್ಯಾಂಕು, ವಾಶ್ ಆಗ್ತದೆ.
ಹಾಗೆ ತುಂಬೋದಾ? ಹೌದು,
ವಾಶ್ ಆಗಿ 2 ಡೇಸ್ ವೇಟ್ ಆಗ.
ಅಲ್ಲಿ ಸರ್ವಿಸ್ ಮಾಡೋದು.
ಹಾಂ, ಸರ್ವಿಸ್ ಮಾಡಿದ ನಂತರ 2 ದಿವಸ ಓಪನ್ ಬಿಡ್ತೇವೆ ಬಿಸಿಲಿಗೆ, ಅದು ನಂತರನೇ ಲೋಡ್ ಮಾಡ್ತಾರೆ ಫ್ಯಾಕ್ಟ್ರಿ ಅವರು.
ಓಕೆ, 2 ದಿನ ನಂತರನೇ ಲೋಡ್ ಮಾಡೋದು, ತಕ್ಷಣ ಲೋಡ್ ಮಾಡಲಿಕ್ಕಿಲ್ಲ.
ಇಲ್ಲ, ಲ್ಯಾಬಲ್ಲಿ ರಿಪೋರ್ಟ್ ಬರಲ್ಲ.
ಹಾಗೆ ಹಾಗೆಲ್ಲ ರೂಲ್ಸ್ ಇದೆ.
ಹ್ಞೂ, ರೂಲ್ಸ್ ಇದೆ.
ಓಕೆ ಸರ್, ಇದಕ್ಕೆ ಎಷ್ಟು ಟನ್ ಕೆಪಾಸಿಟಿ ಇದೆ?
30 ಟನ್
30. ಇದು ಟ್ಯಾಂಕ್ ವೇಟ್ ಏನು ಬರಲ್ವಾ?
ಟ್ಯಾಂಕ್ ಅಂದರೆ ನಮ್ಮದು ಖಾಲಿ ಗಾಡಿ ಟೋಟಲ್ 12,900 ಈ ಥರ ಬರ್ತದೆ, 13 ಟನ್ ಲೆಕ್ಕ.
13 ಟನ್ನು
ಹ್ಞೂ, ವೇಟ್ ನಾವು 30 ಅಂದರೆ 30 ತುಂಬಲ್ಲ, 28,700 ಅಥವಾ 29.
ಅಷ್ಟೇ.
ಹಾಂ, 30ಗಿಂತ ಒಳಗಡೆನೇ ಇರ್ತದೆ. ಸ್ವಲ್ಪ ಇಷ್ಟು ಗ್ಯಾಪ್ ಇಟ್ಟು ತುಂಬ್ತೇವಲ್ಲ, ಅವಾಗ ಅಷ್ಟೇ ಬರೋದು. ಮತ್ತು ನಾವು ಆಲ್ ಓವರ್ ಇಂಡಿಯಾ ಹೋಗೋದ್ರಿಂದಾಗಿ ಟೋಟಲ್ ವೇಟ್ಗಿಂತ ನಾವು ಒಂದು 500 kg ಕಡಿಮೆನೇ ಇಡ್ತೀವಿ. ಅಂದರೆ ನಮಗೆ ಡೀಸೆಲ್ ಬರ್ತದೆ, ಪ್ಲಸ್ ನಮ್ಮದು ಗಾಡಿಯಲ್ಲಿ ನೀರು ಅದು ಇದು ಎಲ್ಲ ವೇಟ್ ಇರ್ತದಲ್ಲ.
ಹೌದು
ಹಾಗಾಗಿ
ಹೌದು. ಎಥನಾಲ್ ಟ್ಯಾಂಕರಿಗೆ ಇದಕ್ಕೆ ಕಂಪೇರ್ ಮಾಡ್ಬೋದಾ?
ಎಥನಾಲ್ ಬಗ್ಗೆ ನನಗೆ ನಾಲೆಜ್ ಇಲ್ಲ, ಅದ್ರ ಬಗ್ಗೆ ನನಗೆ ನಾಲೆಜ್ ಇಲ್ಲ ಹೇಗೆ ಅಂತೇಳಿ.
ಮಾಡಲಿಕ್ಕಿಲ್ಲ ಅಲ್ವಾ? ಮಾಡ್ಲಿಕ್ಕೆ ಹೇಗೆ ಅಂತ.
ನಾವು ಯಾವಾಗಿದ್ರೂ ಇದೇ ಇಡೀ ಬಲೆ ಮಾಡಿದ್ದು ನಾವು.
ಓಕೆ, ಎಥನಾಲ್ ಟ್ಯಾಂಕರಿಗೆಲ್ಲ ಲೋಡ್ ಮಾಡಿದರೆ ಲೋಡಿಂಗ್ ಪಾಯಿಂಟಿಂದ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಬೇಕಾದ್ರೆ ಸ್ವಲ್ಪ ಕಡಿಮೆ ಆಗತ್ತಂತ ಅಂತ ಹೀಟಿಗೆ.
ಅದು ಇದಾಗ್ತದೆ ಅಂತೆ, ಹೀಟಿಗೆ ಆಗ್ತದೆ.
ಇದು ಹಾಗೆ ಹಾಗಾಗಲ್ಲ.
ಇದಿಲ್ಲ ಇದಿಲ್ಲ, ಇದು ಹಾಗಾಗಲ್ಲ, ಇದು ಆಯಿಲ್ ಇದು.
ಆಯಿಲು
ಇದೇನು ಸಂಬಂಧ ಬರಲ್ಲ. ಮತ್ತು ನಮಗೆ ವೇಟ್ ಟು ವೇಟ್, ನಮಗೆ ಅವ್ರದ್ದೆಲ್ಲ ಡೀಪ್ ಇರ್ಬೋದು ಮೋಸ್ಟ್ಲಿ, ನಮಗೆ ಹಾಗಿಲ್ಲ.
ಹೌದು, ಡೀಪು ಹಾಗಿಲ್ಲ. ಲೀಟರ್ ಲೆಕ್ಕನಾ?
ಲೀಟ್ರ್ ಅಲ್ಲ, ಟನ್ ಲೆಕ್ಕ ನಮ್ಮದೆಲ್ಲ.
ಒಂದು
ಅಂದರೆ kg ಲೆಕ್ಕಕ್ಕೆ ಆ ಥರ ಬರ್ತದೆ. ಆದರೆ ನಮಗೆ ಅದು ಕಡಿಮೆ ಆಗಲ್ಲ, ನಮ್ಮದು ಎಕ್ಸಸ್ಸೇ ಬರ್ತದೆ.
ಕಡಿಮೆ ಆಗಲ್ಲ. ಹಾಗೆ ಇದಕ್ಕೆ SS ಟ್ಯಾಂಕೇ ಬೇಕಲ್ವಾ?
ಹಾಂ ಹಾಂ, SS tank ಬೇಕು ಅಂದರೆ ರಿಟರ್ನ್ ಲೋಡ್ ಮಾಡ್ತೇವಲ್ಲ, ಹಾಗಾಗಿ.
MS tank ನಡೆಯೋದಕ್ಕಿಲ್ಲ ಅಲ್ವಾ?
MS ಅಲ್ಲಿ ನಿಮಗೆ ರಿಟರ್ನ್ ಲೋಡ್ ಕೊಡಲ್ಲ.
MS ಅಲ್ಲಿ MTನೇ ಬರಬೇಕು.
ಹಾಂ, MTನೇ ಬರಬೇಕು, ಅದು ನಮಗೆ ವರ್ಕೌಟ್ ಆಗಲ್ಲ. ಅಂತ ಹೇಳಿದರೆ ನಾವೀಗ ಕಲ್ಕತ್ತಾ ಎಲ್ಲ ಹೋಗ್ತೇವಲ್ಲ, ಅಲ್ಲಿಂದ ರಿಟರ್ನ್ ನಾವು ಇದ್ರದ್ದು ಲೋಡ್ ತೊಗೊಂಡ್ಬರ್ತೇವೆ, ತೌಡು ಎಣ್ಣೆದು, ರೈಸ್ ಬ್ರ್ಯಾಂಡ್ ಆಯಿಲ್ ಕೋಲ್ಕತ್ತಾದಿಂದ, ಅದು ಇಲ್ಲಿ ದಕ್ಷಿಣ ಕನ್ನಡ ಬರ್ತದೆ. ಅದರಿಂದ ನಾವು ದೀಪ ಹಚ್ತಾರಲ್ಲ ಮನೆಯಲ್ಲಿ, ಪಾಮಲ್ಲಿ ಅದು ಅಡಿಗೆ ಎಣ್ಣೆಗೆ ಯೂಸ್ ಮಾಡ್ತಾರೆ, ಇದು ದೀಪದ ಎಣ್ಣೆ ಅಂತೇಳಿ ಬರ್ತದೆ, ಅದು ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ.
ಹೌದು, ಪಾಮ್ ಆಯಿಲ್. ಹೌದೌದು ಹೌದು.
ಅಲ್ಲಿಗೆ ನಾವು ರಿಟರ್ನ್ ಅದು ಅದು ಎಕ್ಸ್ಪೋರ್ಟ್ ಇಲ್ಲ, ನಾವು ಈ ಕಡೆಯಿಂದ ಒಯ್ಯೋದು ಎಕ್ಸ್ಪೋರ್ಟ್ ಆಗ್ತದೆ.
ಎಕ್ಸ್ಪೋರ್ಟ್ ಆಗಲ್ಲ. ಎಕ್ಸ್ಪೋರ್ಟ್ ಏನಾಗಲ್ಲ? ಯಾವ್ದು ನೀವು ಹೋಗ್ತಾ ಇರೋದು ಇವಾಗ
ಹಾಂ, ಈಗ ನಾವು ರತ್ನಗಿರಿ ಹೋಗ್ತಾ ಇರೋದು, ರತ್ನಗಿರಿ ಖಾಲಿ ಅಲ್ಲಿಂದ ಎಕ್ಸ್ಪೋರ್ಟ್ ಆಗ್ತದೆ.
ಬೋಟಲ್ಲಿ?
ಹಾಂ ಹೌದು.
ಓಕೆ, ಆ ಥರ.
ಹಾಂ,
ಸರ್, ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ?
ಮಂತ್ಲಿಗೆ ನಮ್ಮದು ಇಲ್ಲಿಲ್ಲ, ಇಲ್ಲಾದ್ರೆ ವಾರಕ್ಕೊಂದು ಆಗ್ತದೆ. ರತ್ನಗಿರಿ ಆದರೆ ಅಪ್ ಡೌನ್ ಆಗ್ತದೆ, ಎರಡು ಆಗ್ಬೋದು. ಅಲ್ಲಿ ಲಾಂಗ್ ಅಂತ ಹೇಳಿದ್ರೆ ಕಲ್ಕತ್ತಾ ಅಂದ್ರೆ ತಿಂಗಳಿಗೆ ಎರಡೇ.
ತಿಂಗಳಿಗೆ 2.
ಹ್ಮ್ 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 ಅವ್ರು ಹೇಳಿರ್ತಾರೆ
ನಿಮ್ಗೆ ಗೊತ್ತಿರುತ್ತಾ ಈ ಸಲ ಈ ಟ್ರಿಪ್ ಇಲ್ಲೇ ಲೋಡ್ ಆಗತ್ತಂತ, ಈ ಮಂತ್ ಪೂರ್ತಿ ಇಲ್ಲೇ ಅಂತ
ಅಲ್ಲ, ಸಾವ್ಕಾರ ಹೇಳಿರ್ತಾರೆ, ಈ ಖಾಲಿ ಅಲ್ಲಿ ಉಡುಪಿ ಬರ್ತಿದ್ದಂಗೆ ಇಂತಲ್ಲಿ ಹೋಗು, ಲೋಡ್ ಇಂತಲ್ಲಿಗಿದೆ ಅಂತ ಹೇಳ್ತಾರೆ. ಅಂದ್ರೆ ಫ್ರಮ್ ಟು ಫ್ರಮ್ ಎಲ್ಲಿಗೆ ಅಂತ ಹೇಳಿರ್ತಾರೆ.
ಹೇಳಿರ್ತಾರೆ? ಓಕೆ ಸರ್, ಜಾಸ್ತಿ ಅಂದರೆ ಎಷ್ಟು ಮಾಡ್ಬೋದು ಮಂತಿಗೆಲ್ಲ ಟ್ರಿಪ್ಪು?
ನಾವೊಂದು ಜಾಸ್ತಿ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಅದು ಡಿಸ್ಟೆನ್ಸ್ ಉಂಟಲ್ಲ. ಈಗ ಮಂಗಳೂರಿಂದ ನಮಗೆ ಕೋಲ್ಕತ್ತಾ 2300 ಲೆಕ್ಕ ಆಗ್ತದೆ ಒಂದ್ ಸೈಡ್.
ಒಂದು ಸೈಡು
ಮತ್ತೆ ನಾವು ಒಬ್ಬರೇ ಡ್ರೈವರ್, ನಮಗೆ ಕಂಡಕ್ಟರ್ ಇಲ್ಲ ಅಂದ್ರೆ ನಾವು ಹಿಡ್ಕೊಳ್ಬಹುದು, ನಾವು ಹಿಡ್ಕೊಳ್ಳಲ್ಲ. ಮತ್ತೆ ಹೋಗ್ಬೇಕಲ್ಲ. ಮತ್ತೆ ನಾವು ನೈಟ್ ಗಾಡಿ ಓಡಿಸೋದಿಲ್ಲ, ರಾತ್ರಿ 10 ಗಂಟೆ ಲಾಸ್ಟು. ಬೆಳಿಗ್ಗೆ ಟೈಮಿಂಗ್ಸ್ ಅಂತ ಹೇಳಿದ್ರೆ ನಾವೇ ಮಾಡ್ಕೊಂಡಿದ್ದು, ಸಾಹುಕಾರ ಹೇಳಿದ್ದು.
ನಿಮಗೆ ಟೈಮಿಂಗ್ಸ್ ಇದೆ?
ಅಂದ್ರೆ ಕಂಪ್ನಿಯಿಂದ ನಮಗೆ ಟೈಮಿಂಗ್ಸ್ ಯಾವುದಿಲ್ಲ.
ಓಕೆ,
ಹೀಗೆ ನಾವು ಸಾಹುಕಾರ ಹೇಳಿರ್ತಾರೆ ನೈಟ್ ಎಲ್ಲ ಹೋಗಬೇಡಿ ಅಂತ. ಈಗ ಎಕ್ಸಾಂಪಲ್ ಮೊನ್ನೆ ರಾತ್ರಿ ರತ್ನಗಿರಿಯಿಂದ ಬಿಟ್ಟಿದ್ದೆ ನಾನು, ಗೋವಾ ಅದು ನೋ ಎಂಟ್ರಿ ಇರುವಾಗ ಗೋವಾ ಪಾಸ್ ಮಾಡಿ ನಿನ್ನೆ ಮಧ್ಯಾಹ್ನ ಹೋಗಿ ಅಲ್ಲಿ ಕುಂದಾಪುರ ಲೋಡ್ ಆಯ್ತು. ಲೋಡ್ ಆಗಿ ರಿಟರ್ನ್ ನಿನ್ನೆ ಬಿಲ್ ಕೊಡುವಾಗ ರಾತ್ರಿ 9 ಗಂಟೆ ಆಯ್ತು. ಅವ್ರು ಸಾಹುಕಾರ ಹೇಳಿದ್ರು, ಅಂದ್ರೆ ಸ್ವಲ್ಪ ಇದು ಮಾಡ್ತಾರೆ, ಕಾಳಜಿ ಮಾಡ್ತಾರೆ, ಈಗ ಹೋಗ್ಬೇಡ, ಇಲ್ಲೇ ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕೊಂಡು ಇಲ್ಲೇ ಸ್ಟೇ ಮಾಡಿ ಮತ್ತೆ ಬೆಳಿಗ್ಗೆ ಹೋಗಿ ಅಂತೇಳಿ. ಸೊ ನಾವು ಕುಂದಾಪುರದಲ್ಲಿ ಸ್ಟೇ ಮಾಡಿ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಆರಾಮ್ ಬಿಟ್ಟೆ ಈಗ.
ಹಾಗೆ ಸರ್, ಟೈಮಿಂಗ್ಸ್ ಇದೆ ಇದಕ್ಕೆ ಹೋಗ್ಲಿಕ್ಕೆ?
ಹಾಂ, ಟೈಮಿಂಗ್ಸ್ ಅಂತ ಹೇಳಿದ್ರೆ ಅದು ಬಿಲ್ಲಲ್ಲಿ ವೇ ಬಿಲ್ ಟೈಮಿಂಗ್ ಇರ್ತದೆ, ಅದ್ರ ಒಳಗಡೆ ಮುಟ್ಟಿದ್ರೆ ಆಯ್ತು.
ಎಷ್ಟು
ಈ ವಿ ಬಿಲ್ ಅಂತ ಹೇಳಿದ್ರಲ್ಲಿ ಟೈಮಿಂಗ್ ಅವ್ರು ಕೊಟ್ಟಿರ್ತಾರೆ. ಈಗ 1200 ಕಿಲೋಮೀಟರ್ಗೆ ಅವರು 5 ದಿವಸ ಟೈಮಿಂಗ್ ಕೊಟ್ಟಿರ್ತಾರೆ ಈ ವಿ ಬಿಲ್ಲಲ್ಲಿ.
ಇಷ್ಟೇ ಅವರ್ ಅಂತ ಇಲ್ಲ,
ನಾವು ಅದಕ್ಕಿಂತ ಒಳಗಡೆ ಹೋದ್ರೆ ಅಂದ್ರೆ ಒಂದ್ ದಿವಸಕ್ಕೂ ನಾವು 500 ಕಿಲೋಮೀಟರ್ ಹೊಡಿತೇವೆ 24 ಅವರ್ಸ್ ಅಲ್ಲಿ ಹೊಡಿತೇವೆ.
ಕಂಪಲ್ಸರಿ ಹೊಡಿತೀರಾ?
500 ಆಗ್ಲಿಲ್ಲ, 450, 400 ಆದ್ರೂ ಲಾಸ್ಟ್. ಅಂದ್ರೆ ಸಮಥಿಂಗ್ ಏನಾದ್ರು ಗಾಡಿಗೆ ಪ್ರಾಬ್ಲಮ್ ಆಯ್ತು ಹಾಗೆ.
ಪ್ರಾಬ್ಲಮ್ ಆದರೆ.
ಹಾಂ,
ಸರ್, ಯಾವ ಕಂಪನಿ ಸರ್ ಇದು?
ಯಾವುದು ಇದು ನಮ್ಮ ದಾಮೋದರ್ ಲಾಜಿಸ್ಟಿಕ್ ಅಂತೇಳಿ.
ಇದು ದಾಮೋದರ್ ಲಾಜಿಸ್ಟಿಕ್ ಅಂತ.
ಹೌದು,
ಸಾಧಾರಣ ಎಷ್ಟು ಗಾಡಿ ಇದೆ ಸರ್?
ನಮ್ದು ಅಬೌವ್ 35 ಇದೆ.
35.
ಹಾಂ,
35 ಎಲ್ಲ ಸಹ ಭಾರತ್ ಬೆಂಜ್.
ಇಲ್ಲ, ಮಿಕ್ಸ್ ಇದೆ. ಭಾರತ್ ಬೆಂಜ್ ಇದೆ, ಟಾಟಾ ಇದೆ, ಲೈಲ್ಯಾಂಡ್ ಇದೆ. ಈಗ ರೀಸೆಂಟ್ಲಿ ಐಷರ್ ತೊಗೊಂಡಿದ್ದಾರೆ. ಈಗ ಹಿಂದ್ಗಡೆ ಬರ್ತಾ ಇದೆ, ಒಂದು 10 ನಿಮಿಷದಲ್ಲಿ ಬರ್ತದೆ. 16 ಇಲ್ಲ ಐಷರ್.
ಓಕೆ, ಯಾವುದು ಜಾಸ್ತಿ ಇದೆ ಸರ್?
ನಮ್ದು ಭಾರತ್ ಬೆಂಜ್ ಜಾಸ್ತಿ ಇದೆ.
ಭಾರತ್ ಬೆಂಜ್ ಅಂದರೆ ಎಲ್ಲ 14 ವೀಲ್.
ಹಾಂ, 14 ಇಲ್ಲ, ಈಗ 16 ಮಾಡ್ಬೇಕು ಹೇಳ್ತಿದ್ರು, ನೋಡ್ಬೇಕಂತ. ಅಂದ್ರೆ ಅವ್ರು ಕ್ಯಾಬಿನು ಚಿಕ್ಕದು ಕೊಟ್ಟಿದ್ರು, ಅದಾದ್ರೆ ನಾವು ಬೇಡ ಅಂತ ಹೇಳಿದ್ವಿ, ಡ್ರೈವರ್ಗಳೇ ಬೇಡ ಅಲ್ಲ ಭಾರತ್ ಬೆಂಜ್.
ಐಚರಿಗೆ. ಹೌದು
ಅಂದ್ರೆ ನಾವು ಲಾಂಗ್ ರೂಟು, ನಾವೇನು ಬೆಳಿಗ್ಗೆಯಿಂದ ಸಂಜೆ ಡ್ಯೂಟಿ ಮಾಡಿ ಮನೆಯಲ್ಲಿ ಹೋಗೋರು ಸಿಂಗಲ್ ಕ್ಯಾಬಿನ್ ಹೋಗಿ, ನಾವು ಮನೆ ಥರನೇ ಗಾಡಿ ನಮಗೆ, ಇದರಲ್ಲಿ ನಾವು ಸ್ಟೇ ಮಾಡಬೇಕಲ್ಲ, ರೆಸ್ಟ್ ಮಾಡಬೇಕು.
ಹೌದು ಹೌದು, ರೆಸ್ಟ್ ಎಲ್ಲ ಮಾಡಬೇಕು.
ಅದು ಚಿಕ್ಕದಾದ ಅಲ್ಲ, ಅಂದ್ರೆ ನಾವು ಪ್ಲಸ್ ಕುಕ್ಕಿಂಗ್ ಮಾಡ್ತೇವೆ ಗಾಡಿಯಲ್ಲಿ. ನಾವು ಇಲ್ಲಿ ನಮ್ದು ಯಲ್ಲಾಪುರ ಮನೆ ಅಲ್ಲ, ಯಲ್ಲಾಪುರ ದಾಟಿದ ನಂತರ ಮತ್ತೆ ನಾವು ಅಡಿಗೆ ಮಾಡೋದೆ. ಹೋಗಿ ಮತ್ತೆ ಈ ಕಡೆ ಬರುವಾಗ ಆ ಕಡೆಯಿಂದ ಬಂದ್ರೆ ಬೆಂಗಳೂರಿಂದ ಹೋಟ್ಲಲ್ಲಿ ಮಾಡ್ತೇವೆ.
ಹೌದು, ಸೆಟ್ ಆಗಲ್ಲ ನಿಮಗೆ ಅಡಿಗೆ ಸೆಟ್
ಅಂದ್ರೆ ಆ ಲೈನಿಂದ ಬಂದ್ರೆ ತಿರುಪತಿಯಾಗಿ ಹಾಗೆ ಬರ್ತೇವೆ ರಿಟರ್ನ್ ಬರುವಾಗ. ಕೆಲವು ಸಲ ಹೀಗೆ ರಾಯಚೂರಿಂದ ಸಿಂಧನೂರು, ಗಂಗಾವತಿ, ಹುಬ್ಬಳ್ಳಿ ಹಿಂಗೆ ಬರ್ತೇವೆ. ಅಂದ್ರೆ ಈ ಕಡೆ ಕೋಸ್ಟಲ್ ಏರಿಯಾ ಬಂದ್ರೆ ಮಾತ್ರ ನಾವು ಹೋಟ್ಲಲ್ಲಿ, ಅಂದ್ರೆ ನಮ್ಗೆ ಮೀನೆಲ್ಲ ಬೇಕಲ್ಲ.
ಹೋಟ್ಲಲ್ಲಿ. ಹೌದು, ನಿಮಗೆ ಸೆಟ್ ಆಗತ್ತೆ.
ಹಾ, ಆ ಕಡೆ ಊಟ ನಮ್ಗೆ ಸೆಟ್ ಆಗಲ್ಲ.
ಸೆಟ್ ಆಗಲ್ಲ. ಟ್ಯಾಂಕರ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
2008.
2008.
2007ರಲ್ಲಿ Vrl ಅಲ್ಲಿ ಇದ್ದೆ.
Vrl ಹೋಗಿ ಬಂದಿದ್ದೀರಾ?
ಹಾ, Vrl ಮಾಡಿದ್ದೇನೆ. ಹಿಮಾಚಲ್, ಡೆಲ್ಲಿ ಲೈನ್ ಮಾಡಿದ್ದೆ. ಇಲ್ಲಿ Vrl ಅಲ್ಲಿ ಜಾಸ್ತಿ ಮಾಡಲಿಲ್ಲ, ಒಂದು 8 ತಿಂಗಳು ಮಾಡಿದ್ದೇನೆ ಅಷ್ಟೇ.
ಎಷ್ಟು ವರ್ಷ ಮಾಡಿದ್ದೀರಾ? 8 ಮಂತು.
ಹಾಂ,
ಏನಕ್ಕೆ ಬಿಟ್ಟು ಬಂದಿರೋದು ಸರ್ ಹಾಗೆ?
ಅದು ಅಂತ ಹೇಳಿದ್ರೆ ಆ ಟೈಮಲ್ಲಿ ಅವರು ಕಿಲೋಮೀಟರ್ ಕೊಡ್ತಿದ್ರು, ಮತ್ತೆ ಈಗೂ ಕಿಲೋಮೀಟರ್ನೇ ಇದೆ, ಮತ್ತೆ ಅದಕ್ಕೆ ಟೈಮಿಂಗ್ ಎಲ್ಲ ಇದೆ ಅದರಲ್ಲಿ.
ಹೌದು
ಮತ್ತೆ ಡಬಲ್ ಡ್ರೈವರ್ ಅಂತ ಹೇಳಿದ್ರೆ, double driver first example driving ಫೀಲ್ಡಲ್ಲಿ ಅಂತ ಹೇಳಿದ್ರೆ ಎಲ್ಲರೂ ಒಂದೇ ಥರ ಇಲ್ಲ.
ಹೌದು, ಒಕ್ಕಟ್ಟಿಲ್ಲ.
ಕೆಲವೊಬ್ಬರಿಗೆ ಸ್ಮೋಕ್ ಬೇಕು, ಡ್ರಿಂಕ್ಸ್ ಬೇಕು, ಗುಟ್ಕಾ ಬೇಕು, ಎಲ್ಲ. ನಮ್ಗೆ ಯಾವುದಿಲ್ಲ ಅದು. ಸೊ ಅಂಥ ಜನ ನಮ್ಗೆ ಸಿಗಲ್ಲ, ಅವಾಗ ನಾವೇನು ಮಾಡ್ಲಿಕ್ಕೆ ಆಗಲ್ಲ.
ಹೌದು
ಅವರು ಆ ಥರ ಜನ ಸೆಟ್ ಆಗಬೇಕಲ್ಲ ನಮಗೆ.
ಹೌದು.
ಅದೊಂದಾಯ್ತು. ಮತ್ತೆ ಅವರು ಈಗ ನಾವು ಲಾಂಗ್ ರೂಟ್ ಹೋಗಿ ಬಂದು ಮನೆ ಹತ್ರ ಈಗ ನಿಂತ್ರೆ, ಅವರು ಒಂದ್ಸಲ ನಾನು ಲುಧಿಯಾನಾಗ ಲೋಡ್ ಮಾಡಿದ್ದೆ.
ಎಲ್ಲಿಂದ?
ಲುಧಿಯಾನಾಗ ಇಲ್ಲಿಂದ ನಮ್ಮ ಕೇರಳದಿಂದ.
ಕೇರಳದಿಂದ. Vrl
ಹಾಂ, Vrl ಅಲ್ಲಿ ಲುಧಿಯಾನ ಅಲ್ಲ, ಸಾರಿ, ಅಮೃತ್ಸರಿಗೆ ಕೊಕೊನಟ್ ಪೌಡರ್ ಲೋಡ್ ಮಾಡಿದ್ರು. ಅದು ಒಂದು ದಿವಸ ಮನೆ ಹತ್ರ ನಿಂತು ಏನೋ ಮನೆಯಲ್ಲಿ ಪ್ರಾಬ್ಲಮ್ ಇತ್ತು, ನಿಂತಿದ್ದು. ಅವರು ನೆಕ್ಸ್ಟ್ ಹೋಗುವಾಗ 500 ರೂಪಾಯಿ ಕಟ್ ಮಾಡಿದ್ರು ಅದರಲ್ಲಿ ಆಫೀಸಲ್ಲಿ ನೆಕ್ಸ್ಟ್ ಸ್ಯಾಲ್ರಿ ಕೊಡುವಾಗ.
ಆಫೀಸಲ್ಲಿ.
ಅವ್ರದ್ದು ಆ ಥರ ಎಲ್ಲ ಇದೆ. ಅದು ಸೆಟ್ ಆಗೋರಿಗೆ ಎಲ್ಲ ಥರ ಆಗ್ತದೆ, ನನ್ಗಾಗ್ಲಿಲ್ಲ ಅಷ್ಟೇ.
ಹೌದು, ಅಷ್ಟೇ, ಕೆಲವೊಬ್ರಿಗೆ ಆಗತ್ತೆ.
ಕೆಲವೊಬ್ರಿಗೆ ಆಗ್ತದೆ. ಇತ್ತಿತ್ತಲಾಗೆಲ್ಲ ಬೆಟ್ರ್ ಇದೆ, ಈಗಂತೂ ಬೆಟ್ರ್ ಇದೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ ವಿಷಯ ಕರೆಕ್ಟಾಗಿ.
ಓಕೆ ಸರ್, ಅವಾಗ ಯಾವ ಗಾಡಿ ಕೊಟ್ಟಿದ್ರು Vrl?
Leyland, ಹಾಂ, ಲೈಲ್ಯಾಂಡ್ ಕೊಟ್ಟಿದ್ರು.
ಆವಾಗ ಲೈಲ್ಯಾಂಡು, ಇವಾಗ ಭಾರತ್ ಬೆಂಜ್.
ಯಾವುದು?
ಇದರಲ್ಲಿ ಯಾವುದು ಬೆಸ್ಟ್ ಸರ್ ಓಡಿಸ್ಲಿಕ್ಕೆಲ್ಲ?
ಇದು ಭಾರತ್ ಬೆನ್ಸ್. ಓಡಿಸ್ಲಿಕ್ಕೆ ನೋಡಿ, ಯಾರು ಯಾವ ಗಾಡಿ ಓಡಿಸ್ತಾರೆ ಅವ್ರಿಗೆ ಯಾವ ಗಾಡಿ ಒಳ್ಳೇದು. ಈಗ ಸದ್ಯದ್ರೆ ನಾವು ಇದನ್ನ ಓಡಿಸ್ತಾ ಇದ್ರೆ ನಮ್ಗೆ ಬೆಟರ್ ದನ್ ಬೇಡ ಅಂದ್ರೆ ಇದರಲ್ಲಿ ಅಂದ್ರೆ ಕಂಫರ್ಟೇಬಲ್. ಹಾಗಾಗಿ ಭಾರತ್ ಬೆನ್ಸೇ ಬೆಟ್ರು, ಸುಸ್ತಾಗಲ್ಲ.
ಹೌದು, ಕಾರ್ ಥರ, ಕಾರ್ ಥರ. ಹೌದು, ಹಾಗೆ ಹಾಗೆ. ಸರ್, ಇದು ನಿಮಗೆ ಸೇಫ್ಟಿ ಅಂತ ಏನಿಲ್ವಾ?
ಸೇಫ್ಟಿ ಅಂತ ಹೇಳಿದ್ರೆ ಯಾವುದ್ರಲ್ಲಿ
ಅಂದರೆ ಇವಾಗ ಲೋಡಿಂಗ್ ಟೈಮಲ್ಲೆಲ್ಲ ಏನು ಸೇಫ್ಟಿ ಇಲ್ವಾ?
ಸೇಫ್ಟಿ ಅಂದ್ರೆ ಲೋಡಿಂಗ್ ಎಲ್ಲ ಅವರೇ ಮಾಡ್ತಾರೆ, ಕಂಪನಿಯವರೇ.
ಅವರೇ ಹೇಗೆ ಲೋಡ್ ಆಗುತ್ತೆ ಸರ್?
ನಾವು ಪಾಯಿಂಟಿಗೆ ಇಟ್ಟು ಪೈಪಿಂದ ಆಗ್ತದೆ, ಪೈಪಿಂದ ಮಾಡ್ತಾರೆ.
ಪೈಪಿಂದ ಥರ ಮೇಲೆ ಹತ್ತಿ ಆ ಥರ ಎಲ್ಲ
ಇಲ್ಲ, ನಮ್ಗೆ ಆ ಥರ ಎಂತ ಇಲ್ಲ. ಅದು ಅಲ್ಲಿ ಹೋಗಿ ನಾವು ಒಂದ್ಸಲ ಸ್ಕೇಲ್ ಮಾಡಿ ಲೋಡಿಂಗ್ ಪಾಯಿಂಟ್ ಅಲ್ಲಿ ಇಟ್ಟರೆ ಅದು ಪೈಪ್ ತಗೊಂಡು ಅವರೇ ಮಾಡ್ತಾರೆ. ಅವರು ರೀಡಿಂಗ್ ಪ್ರಕಾರ ಆಗ್ತದೆ, ಪ್ಲಸ್ ನಂತರ ಕಟ್ ಆಗ್ತದೆ. ಅವರೇ ಎಲ್ಲ ಟೈಟ್ ಎಲ್ಲ ಮಾಡ್ತಾರೆ. ನಾವು ಲೋಡಿಂಗ್ ಚಾರ್ಜ್ ಇಂತಿಷ್ಟು ಅಂತೇಳಿ ಅವ್ರು ಫಿಕ್ಸ್ ಮಾಡಿರ್ತಾರೆ, ಅಷ್ಟು ಕೊಟ್ಟರೆ ಆಯ್ತು ಅವರಿಗೆ.
ಬೇಡ.
ಟನ್ನಿಗೆ 30 ರುಪೀಸು, ಕೆಲವು ಸಲ ಹಾಗೆ ಇರ್ತದೆ. ಕೆಲವೊಂದು ಕಡೆ ಅಂತ ಅಂತ ಹೇಳಿದ್ರೆ ನಿಮ್ಗೆ ಒಂದು ಗಾಡಿ ಲೋಡ್ ಮಾಡಿದ್ರೆ 600 ರೂಪಾಯಿ. ನಮ್ದು ಇಲ್ಲೆಲ್ಲ 600 ರೂಪಾಯಿ ಅಂದ್ರೆ ಫಿಕ್ಸ್ ಗಾಡಿ ಎಲ್ಲ.
ಫಿಕ್ಸ್
ಆ ಕಡೆ ಅನ್ಲೋಡ್ ಆಗುವಾಗ ಟನ್ನಿಗೆ 30 ರೂಪಾಯಿ ಲೆಕ್ಕದಲ್ಲಿ ತಗೋತಾರೆ.
ಅನ್ಲೋಡ್ ಆಗುವಾಗ ಅದು ಪಾಯಿಂಟ್ ಮೇಲೆ ಡಿಪೆಂಡ್ ಆಗುತ್ತಲ್ವಾ?
ಪಾಯಿಂಟ್ ಮೇಲೆ ಡಿಪೆಂಡ್ ಆಗ್ತದೆ. ಅವರು ಕೆಲವೊಂದ್ಸಲ ಅವ್ರ ಮಷಿನರಿ ಹಾಗೆ ಅವ್ರದ್ದೆಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಅವರು ಅವ್ರ ಲೆಕ್ಕದಲ್ಲಿ ಇರ್ತಾರೆ.
ಹೌದು
ನಾವು ಹೇಳುವಾಗ ಅವರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಲ್ಲ.
ಹೌದು. ಸರ್, ನಿಮ್ಮ ಕಂಪನಿಯಲ್ಲಿ ಬೇರೆ ರಾಜ್ಯದವರು ಡ್ರೈವರ್ಸ್ ಇದ್ದಾರಲ್ವಾ?
ಇದ್ದಾರೆ ಇದ್ದಾರೆ. ಯಾಕಂತ ಹೇಳಿದ್ರೆ ನಾವು ಹೋಗೋದೇ ಬೇರೆ ರಾಜ್ಯಕ್ಕಲ್ಲ.
ಹೌದು
ನಮ್ಮ ಕರ್ನಾಟಕದವರು ಇದ್ರು, ಈಗ ಸ್ವಲ್ಪ ಕಡಿಮೆ ಇದ್ದಾರೆ. ಅವರು ಪಂಜಾಬೀಸ್ ಇದ್ದಾರೆ, ಸಿಖ್ ಅಂತಾರಲ್ಲ.
ಹೌದು. ಬಿಹಾರಿ ಅವರು ಕಡಿಮೆ, ಪಂಜಾಬಿ ಜಾಸ್ತಿ ಇದ್ದಾರೆ
ಬಿಹಾರಿ ಒಂದೆರಡು ಜನ ಇದ್ದಾರೆ. ನೆಕ್ಸ್ಟ್ UPದವ್ರು ಇದ್ದಾರೆ, ಅವರೊಂದು 10 ಜನ ಇದ್ದಾರೆ.
ಅವರು. ಓಕೆ, ಹಾಗೆ ಸರ್, ಏನಕ್ಕೋಸ್ಕರ ಅವರು ನಿಮ್ಮ ಕಂಪನಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ?
ಅವ್ರಿಗೆ ಕೇಳಿದ್ರೆ ಅವ್ರು ಎಂತ ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಅದರಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾ ಹಿಂದಿಯಲ್ಲಿ? ಹಿಂದಿಯಲ್ಲಿ ಹೇಳ್ತೇನೆ. ಹಮಾರ ಉದರ್ ಇದರ್ಕ ಇತ್ನ ಅಚ್ಚ ನೈ ಅಂತ ಹೇಳ್ತಾರೆ ಅವರು. ಅಂದ್ರೆ ನಿಮ್ ತರ ನಮ್ಮಲ್ಲಿ ಇಲ್ಲ, ಅಲ್ಲಿ ನಾವು ಕೆಲಸ ಮಾಡಿದ್ರು ಅವರು ಟೈಮಿಗೆ ಸಂಬಳ ಕೊಡಲ್ಲ, ಪ್ಲಸ್ ಕಡಿಮೆ ಸ್ಯಾಲ್ರಿ, ಅದು ಡೀಸೆಲ್ ಕಳುತನ ಮಾಡಬೇಕು, ಅದನ್ನ ಮಾಡಬೇಕು, ರಿಸ್ಪೆಕ್ಟ್ ಇಲ್ಲ.
ಹೌದು, ನಮ್ಮಲ್ಲಿಲ್ಲ ಅಂತ. ಮತ್ತೆ ಕಡಿಮೆ ಸ್ಯಾಲ್ರಿ.
ಇಲ್ಲಿ ಅಂತ ಹೇಳಿದ್ರೆ ಡೀಸೆಲ್ಗೆ ಕಿರಿಕಿರಿ ಇಲ್ಲ, ಫಾಸ್ಟಾಗಿ ಕಿರಿಕಿರಿ ಇಲ್ಲ, ನಮ್ಗೆ ಸಂಬಳಕ್ಕೆ ಕಿರಿಕಿರಿ ಇಲ್ಲ. ಪ್ಲಸ್ ನಾವು ಇಲ್ಲಿಂದ ಇಲ್ಲಿಗೆ ಅಂತ ಹೇಳಿದ್ರೆ ನಮ್ಗೆ ದನಿಯವರು ಇಂತಿಷ್ಟ ಅಂತೇಳಿ ನಮ್ಗೆ ಕೊಟ್ಟು ಬಿಟ್ಟಿದ್ದಾರೆ. ಅದರಲ್ಲಿ ನಾವು ಎಕ್ಸ್ಟ್ರಾ ಅವ್ರು ಕೇಳಿದ್ರು ಹಾಕ್ತಾರೆ, ತೊಂದ್ರೆ ಇಲ್ಲ, ಹಾಕ್ತಾರೆ.
ಓಕೆ, ಆ ಥರ ಅದಕ್ಕೋಸ್ಕರ ಇಲ್ಲಿ ಬರ್ತಾರೆ ಅವರು.
ಹಾಗೆ ಅದಕ್ಕೋಸ್ಕರ ಅಂದ್ರೆ ರಿಸ್ಪೆಕ್ಟ್ ಇದೆ ಅಂತ ಹೇಳ್ತಾರೆ. First of all south line ಅಲ್ಲಿ ರಿಸ್ಪೆಕ್ಟ್ ಇದೆ ಹೇಳ್ತಾರೆ. ಅಲ್ಲಿ ಬರೀ ಹೊಡೆದಾಟ, ಜಗಳ, ಅದು ಇದು ಎಲ್ಲ ಇದೆ.
ಹೌದು
ಇಲ್ಲಿ ನಮ್ಮ ಸೌತ್ ಅಂದ್ರೆ ನಮ್ದೆಲ್ಲ ಬಂತು ಈ ಕಡೆ.
ಹೌದು
ಪೊಲೀಸರು ಆದ್ರೂ ಈ ತರ ಇಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋರು ಯಾರಿಲ್ಲ. ಥರ್ಡ್ ಲ್ಯಾಂಗ್ವೇಜ್ ಅಂದ್ರೆ ಆಫ್ಲೆಸ್.
ಹೌದು.
ಹೌದು, ಇಲ್ಲಿಂದ ಮಹಾರಾಷ್ಟ್ರದಿಂದ ಸ್ಟಾರ್ಟ್ ಆಯ್ತು, MP, Gujarat ಅವ್ರಿಗೆ ಅಂತ ಹೇಳಿದ್ರೆ ಅದು ಹೇಳಿ ಸುಖ ಇಲ್ಲ, ಆ ತರ ಮಾತು ಅವ್ರದ್ದೆಲ್ಲ.
ಸ್ಟಾರ್ಟ್ ಆಗೋದು. ಹೌದು.
ಅದು ನಿಜವಾಗ್ಲೂ ಮೈಯೆಲ್ಲ ಉರಿತದೆ ಅವ್ರು ಮಾತಾಡುವಾಗ. ನಮ್ಗೆ ಅಂತೂ ಆಗೋದೇ ಇಲ್ಲ.
ಮತ್ತೆ ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಸೇರಿದ್ರು ಫೈನ್ ಹಾಕ್ತಾರೆ.
ಈಗಿನ ಸಿಚುವೇಶನ್ ಅಲ್ಲಿ ಎಲ್ಲ ಗಾಡಿ ಡಾಕ್ಯುಮೆಂಟ್ ಸರಿನೇ ಇರ್ತದೆ, ಯಾರು ಆ ತರ ಇಲ್ಲ.
ಹೌದು ಹೌದು
ವಂಡರ್ಫುಲ್. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಒಂದು ಸ್ಟೇಟಸ್ ಅಂತ ಹೇಳಿ ಇರ್ತದೆ, ಕರೆಕ್ಟ್ ಆಗಿ ಮೇಂಟೆನೆನ್ಸ್ ಇಟ್ಟಿರ್ತಾರೆ. ಕೆಲವು ಜನದ ಅವ್ರದ್ದು ಆರ್ಥಿಕ ಪರಿಸ್ಥಿತಿಗೆ ಇರ್ಬೋದು, ಆದರೆ ಅಷ್ಟೇ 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 ಅಷ್ಟೇ.
ಹೌದು. ಅದು ಅಷ್ಟೇ ಟೈಮಲ್ಲೇ ಇರುತ್ತೆ ಅಷ್ಟೇ, ಮತ್ತೆ ಅಷ್ಟೇ, ಯಾವಾಗಲೂ ಅದೇ ಥರ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಒಂದು ಟ್ರಿಪ್ ಆಗ್ಬೋದು.
ಅದೇ ಒಂದು ಟ್ರಿಪ್ ಕೆಲವು ಜನ ಆಗ್ತದೆ. ಈಗ ಒಂದೆರಡು ಗಾಡಿ ಇದ್ದವರು ಒಬ್ಬೊಬ್ರು ಸಮಸ್ಯೆ ಇರ್ತದೆ, ಹಾಗಂತೇಳಿ ಎಲ್ಲರದು ಇರಲ್ಲ.
ಹೌದು,
ಈ ನಮ್ದು ಎಲ್ಲ ಆ ಥರ ಏನಿಲ್ಲ, ಮೊದ್ಲೇ ಒಂದ್ ದಿವಸ ಮೊದ್ಲೇ ರೆಡಿ ಆಗಿರ್ತದೆ. ನಮ್ದು ನಮ್ಮ ಕಂಪ್ನಿಯಲ್ಲಿ ಅಂತ ಹೇಳಿದ್ರೆ ಎಕ್ದಮ್ ಫ್ರಂಟ್.
ಹಾಗೆ ಸರ್, ಇವಾಗ ಹೊಸದಾಗಿ ಟ್ಯಾಂಕರ್ ಫೀಲ್ಡಿಗೆ ಬರೋರಿಗೆ ಏನು ಹೇಳಲಿಕ್ಕೆ ಲೈಕ್ ಮಾಡ್ತೀರಾ?
ಅಷ್ಟಾಗಿ ಟ್ಯಾಂಕರ್ ಬಿಲ್ಡಿಂಗ್ ಅಂತ ಹೇಳಿದ್ರೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರಿಗೂ ಬೇಡ ಅಂತ ಹೇಳಲಿಕ್ಕೂ ಆಗಲ್ಲ, ಬಾ ಅಂತ ಹೇಳಲಿಕ್ಕೂ ಆಗಲ್ಲ. ಯಾಕಂತ ಹೇಳಿದ್ರೆ ಇದು ಫೀಲ್ಡೇ ಹಾಗೆ, ಬಂದ ಮೇಲೆ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ.
ಬಂದ್ಮೇಲೆ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ.
ಮತ್ತೆ ಸಿಸ್ಟಮ್ಯಾಟಿಕ್ ಅಂತ ಹೇಳಿದ್ರೆ ಟ್ಯಾಂಕರ್ ಫೀಲ್ಡ್ ಅಲ್ಲಿ ಮಾಡ್ಬೋದು.
ಲಾರಿ
ಲಾರಿಕ್ಕಿಂತ ಅಂತ ಹೇಳಿದ್ರೆ ಇದರಲ್ಲಿ ನಿಮ್ಗೆ ಸಪೋಸ್ ಅಷ್ಟೊಂದು ಈಗ ರಿಸ್ಕ್ ಇಲ್ಲ.
ರಿಸ್ಕ್ ಇಲ್ಲ,
ಲೋಡಿಂಗ್ ಅನ್ಲೋಡಿಂಗ್ ಅವರೇ ನೋಡಿರ್ತಾರೆ. ನಾವು ಒಂದು ಆ ಥರ ಏನಿಲ್ಲ ಸರ್.
ಹಗ್ಗ ಹಾಕಬೇಕು, ತಾಡ್ಪಾಲ್ ಹಾಕಬೇಕು.
ಪಾಪ ಅವ್ರದ್ದೆಲ್ಲ ಮಳೆಯಲ್ಲಿ ಭಾರಿ ಕಷ್ಟ ಆಗ್ತದೆ, ಅದು ನೋಡ್ಲಿಕ್ಕೆ ಆಗಲ್ಲ ಒಬ್ಬೊಬ್ರದ್ದು ಪರಿಸ್ಥಿತಿ.
ಹೌದು,
ನಮ್ದ್ರಲ್ಲಿ ಅಂಥದ್ದೇನಿಲ್ಲ. ಅಂದ್ರೆ ನಾವು ಎಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಶೆಡ್ ಇರ್ತದೆ ನಮ್ಗೆ, ಅಲ್ಲಿ ಆ ಶೆಡ್ ಅಲ್ಲೇ ಆಗ್ತದೆ. ಯಾಕಂತ ಹೇಳಿದ್ರೆ ಅದು ಲೋಡ್ ಮಾಡುವಾಗ ಅನ್ಲೋಡ್ ಮಾಡುವಾಗ ನೀರು ಬೀಳ್ಲಿಕ್ಕಿಲ್ಲ. ನೀರು ಬಿದ್ರೆ ಏನಾಗ್ತದೆ, ಇದು ನಮ್ಮ ಮೀನಲ್ಲಿ ಮೋಶರ್ ಆಗ್ತದೆ. ಮೋಶರ್ ಆದ್ರೆ ಲೈಕ್ then ಹುಳ ಹುಳ ಆಗ್ತದೆ.
ಹುಳ ಆಗ್ಬೋದು
ಹಾಗಾಗ್ಲಿಕ್ಕೆ ಹೋಗಿ
ಸರ್. ಎಲ್ಲ ಮೀನಿಂದು ಇದು ಹೋಗುತ್ತಲ್ವ ಆಯಿಲು? ಎಲ್ಲ ಮೀನಿಂದು ಆಯಿಲ್ ಎಲ್ಲ.
ಎಲ್ಲ ಮೀನಿಂದ ಹೋಗುತ್ತೆ. ಒಂದ್ ಸೆಕೆಂಡ್.
ಮನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಏನು ಅನಿಸ್ತಿದೆ ಸರ್?
ಯಾಕಂತ ಹೇಳಿದ್ರೆ ನಾಲೆಜ್ ಸಿಗ್ತದಲ್ಲ, ನಾಲೆಜ್ ಪ್ರಕಾರ ಆ ಥರ.
ಹೌದು, ಹಾಗೆ. ಓಕೆ,
ಕೆಲವೊಬ್ಬರಿಗೆ ಬಸ್ಸಿನ ನಾಲೆಜ್ ಸಿಕ್ಕಿದೆ, ಕೆಲವೊಬ್ಬರಿಗೆ ಮೀನು ಗಾಡಿ ಬಗ್ಗೆ ನಾಲೆಜ್ ಸಿಕ್ಕಿದೆ, ಟ್ಯಾಂಕರ್ ಬಗ್ಗೆ ಹಾಗೆಲ್ಲ.
ಹೌದು. Thank you, thank you so much sir.